ಹರಿಯೋ ನೀರಿಗೆ ಸರಿಯಾಗಿ ದಾರಿ ಮಾಡಿಕೊಟ್ರೆ ಭೂಮಿ ಕೊರೆಯೋದನ್ನು ಹೇಗೆ ತಡಿಬಹುದು ಅನ್ನುವಂಥದ್ದನ್ನು ಇಲ್ಲಿ ಒಬ್ಬ ರೈತ ವೈಜ್ಞಾನಿಕವಾಗಿ ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸಣ್ಣ ವಿಡಿಯೋ ತುಣುಕನ್ನು ನಿಮಗೆ ತೋರಿಸ್ತಾ ಇದ್ದೇನೆ, ಸಂಪೂರ್ಣವಾಗಿ ಒಂದ್ಸರಿ ನೋಡಿ. ಏನು ಸರ್ ವಿಶೇಷ ಇದ್ರದ್ದು?
ಏನು ಗೊತ್ತಾ, ಈ ತೋಡಾಗೆ ಮಳೆಗಾಲದಲ್ಲಿ ಭಾರಿ ನೀರು ಬರುತ್ತೆ.
ಹಾಂ ಹಾಂ
ಭಾರಿ ನೀರು ಬಂದಾಗ ಏನಾಗುತ್ತೆ, ಇಲ್ಲಿ ದೆರೆ ಹೈಟ್ ಇರುತ್ತೆ.
ಹಾಂ
ಆ ಹೈಟ್ ಇದ್ದಾಗ ಇದು ಕೊರ್ಕೊಂಡು ಹೋಗಿ ನಮ್ಮ ಭೂಮಿ ತೊಳ್ಕೊಂಡು ತೊಳ್ಕೊಂಡು ಮುಂದೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಪೈಪಲ್ಲಿ ಬರೋಂಥ ನೀರು ಸೀದಾ ಡೈರೆಕ್ಟಾಗಿ ನಲವತ್ತು ಪೈಪ್ ಹಾಕಿದ್ವಿ.
ಹಾಂ
ಮುನ್ನೂರ ಇಪ್ಪತ್ತಡಿ ಉದ್ದಕ್ಕೆ ಹಾಕಿದ್ವಿ.
ನಲವತ್ತು ಪೈಪ್ ಹಾಕಿದಿರಿ.
ಹಾಂ, ಮುನ್ನೂರ ಇಪ್ಪತ್ತಡಿ ದೂರ, ಮುನ್ನೂ ಎಂಟಡಿ ಒಂದು ಪೈಪ್.
ಹ್ಞೂ
ಅದನ್ನು ಹಾಕಿ ಇದ್ರ ಮೇಲೆ ಸಿಮೆಂಟು ಕೆಳಗಡೆ ಅಡಿ ಹಾಕಿ, ಅದ್ರ ಮೇಲೆ ಪೈಪ್ ಹಾಕಿ, ಅದ್ರ ಮೇಲೆ ಮಣ್ಣು ಹಾಕಿ ಶೇಖರಣೆ ಮಾಡಿ ಲೆವೆಲ್ ಮಾಡಿದ್ವಲ್ಲ, ಇದ್ರ ಮೇಲೆ ಮತ್ತೆ ನೂರೈವತ್ತು ಗಿಡ ಅಡಿಕೆ ಗಿಡ ಹಾಕ್ಬೋದು.
ಹ್ಞೂ ಮತ್ತೆ ಕೃಷಿ ಮಾಡೋದಕ್ಕೆ ಉಪಯೋಗ ಮಾಡ್ಬೋದು.
ಕೃಷಿ ಮಾಡೋಕ್ಕೆ ಏನಾಗತ್ತೆ ಆಗತ್ತೆ. ಅದಕ್ಕೆ ಇನ್ವೆಸ್ಟ್ಮೆಂಟು ಒಂದು ಮೂರು ನಾಲ್ಕೈದು ಲಕ್ಷ ರೂಪಾಯಿ ಖರ್ಚಾಗಿರುತ್ತೆ.
ಹಾಂ
ಖರ್ಚಾದರೂ ನಮ್ಗೆ ಎರಡು ಥರ ಉಪಯೋಗ ಆಗುತ್ತೆ ಅಂತೇಳಿ ಮಾಡಿದ್ವಿ.
ಹಾಂ ಹಾಂ ಈ ರೀತಿ ಮಾಡೋದ್ರಿಂದ ಭೂಮಿ ಕೊರೆಯೋದನ್ನು ತಡಿತೀರಿ.
ಹ್ಞೂ ಕರಿಯುತ್ತೆ, ಅದು ಸೆಳೆಯುತ್ತೆ.
ಹಾಂ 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 ಹಾಂ
ಅದ್ರ ಪಾಡಿಗೆ ಅದು ನೀರು ಹೋಗ್ತಿರುತ್ತಲ್ಲ. ಹಾಂ, ಅದ್ರ ಪಾಡಿಗೆ ಅದು ನೀರು ಹೋಗ್ತಿರುತ್ತೆ. ಈಗ ಈ ಈ ಈ ಲೆವೆಲಿಗೆ ನೀರು ಹೋಗುತ್ತೆ, ಈ ಲೆವೆಲಿಗೆ.
ಹಾಂ
ಹಾಂ, ಈ ಲೆವೆಲಿಗೆ ಮೂರಡಿ ಹತ್ರ ಪೈಪ್ ಹಾಕಿದ್ದೀವಿ. ಮೂರಡಿ ಹತ್ರ ಪೈಪ್ ಹಾಕಿದ ಕೂಡ ನೀರು ನೀರು ಬಾಡಿ ನೀರು ಅದು ಹೋಗ್ತಿರುತ್ತೆ. ನಮ್ಮ ಪಾಡಿಗೆ ನಾವು ಮೇಲ್ಗಡೆ ಇರ್ತೀವಿ, ಏನೂ ಆಗಲ್ಲ.
ಹಾಂ
ಬೇಕಾದ್ರೆ ಇದು ಬೇಕಾದ್ರೆ ಮುಂದೋಗಿ ನೋಡಿ, ಒಬ್ರು ಹಾಕಿಲ್ಲ ಹಿಂಗೆ ನಮಗಿಂತ ಮುಂದಿನವರು, ಅವ್ರದ್ದು ಬೇಕಾದ್ರೆ ತೋರಿಸ್ತೀನಿ, ಅವ್ರದ್ದು ಏನಾಗಿದೆ ಅಂತ ನೋಡಿ.
ಹ್ಞೂ ಕರ್ಕೊಳ್ಳಿ. ಈ ಭಾಗದಲ್ಲಿ ಪೂರ್ತಿ ಎಲ್ಲ ನೀವು.
ನಮ್ದಕ್ಕೆ ಮಾತ್ರ ನಾವು ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ
ನಮ್ಮ ನಮ್ಮ ಜಾಗ ಹೂ ಅಲ್ಲಿಂದ ಅಲ್ಲಿವರೆಗೂ ನಮ್ಮ ಜಾಗ ಅಷ್ಟಕ್ಕೆ ಮಾತ್ರ.
ಹಾಂ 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 ಹಾಂ
ನಾವು ಇದು ದೆರೆ ಕಮ್ಮಿ ಇರುತ್ತಲ್ಲ, ಇದೇನು ಹಿಸಿಯಲ್ಲ.
ಹಾಂ
ಇದು ದೆರೆ ಎಷ್ಟು ಹೋಗುತ್ತೆ ಅಂತೇಳಿ ಮಾಡಿದ್ವಿ. ಮತ್ತು ಇಲ್ಲಿ ಲಾರಿ ಬ ನಮ್ಗೆ ಬೇಕಂದ್ರೆ ಬೈಕ್ ತಗೊಂಡು ಬರುತ್ತಲ್ಲ, ಆವಾಗ ಇಲ್ಲಿ ಇಲ್ಲೇನು ಮಾಡಿದ್ವಿ, ಸ್ವಲ್ಪ ದಪ್ಪ ಪೈಪ್ ಹಾಕಿದ್ವಿ.
ಹ್ಞೂ
ಲಾರಿ ಬರುತ್ತಲ್ಲ ಇದ್ರಾಗ ವೆಯ್ಟ್ ಬಂದಾಗ ಹಾಳಾಗಬಾರ್ದು ಅಂತೇಳಿ ಆ ಥರ ಪೈಪ್ ಹಾಕಿದ್ವಿ.
ಹಾಂ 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 ಹಾಂ
ಇದು ಜಾಗ ಇದೇನು ಗೊತ್ತಾ, ಇದು ನಮ್ಮ ಗೊಬ್ಬರ ಸೊಪ್ಪು, ಈ ಗೊಬ್ಬರ ತೊಗೊಂಡೋಗ್ಬೇಕಪ್ಪ, ಮಣ್ಣು ತೊಗೊಂಡೋಗ್ಬೇಕು, ಅದಕ್ಕೆಲ್ಲದಕ್ಕೂ ಜಾಗ ಬಿಟ್ಕೊಂಡಿದ್ದೀವಿ ಅಲ್ಲಿವರೆಗೂ.
ಹಾಂ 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 ಹಾಂ
ಅಲ್ಲಿ ಅಲ್ಲಿಂದ ತಂದು ಸ್ಟಾಕ್ ಮಾಡ್ಕೊತೀವಿ.
ಹ್ಞೂ
ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಬೇಕಾಗಿದ್ದು ಗೊಬ್ಬರ ಮಣ್ಣು ಎಲ್ಲ ಹಾಕೋಕ್ಕೋಸ್ಕರ ಇದು ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಈಗ ಇದೆಲ್ಲ ಇದು ಪೈಪೆಲ್ಲ ಪೈಪು ಹಾಕಿ ಫುಲ್ ಮಾಡಿದ್ದಕ್ಕೆ ಇದಿಷ್ಟು ನಿಮ್ಮ ಜಾಗ ಉಳಿದಿದೆ ಇದು.
ಹ್ಞೂ ಹಾಂ, ಅಷ್ಟು ಜಾಗ ಉಳಿದಿದೆ.
ಹಾಂ ಹಾಂ
ಮಳೆಯಲ್ಲಿ ಈ ವರ್ಷ ಮಳೆಯಲ್ಲಿ ಏನೂ ಆಗಿಲ್ಲ, ಹಾಳಾಗಿಲ್ಲ.
ಹಾಂ
ಇಲ್ಲ ಅಂತಂದರೆ ಪೂರ ಮಳೆಯಲ್ಲಿ ನಾವು ಅಲ್ಲಿವರೆಗೂ ಹೋಗ್ತಿತ್ತು, ಎಲ್ಲ ಕೊರ್ಕೊಂಡೆಲ್ಲ ಹಾಳಾಗಿ ಹೋಗ್ತಿತ್ತು.
ಹಾಂ
ಹಾಂ, ಹಾಳಾಗಬಾರ್ದು ಅಂತ ಹೇಳಿ ಹಾಂ ಹಾಂ ವೇಸ್ಟ್ ಆಗ್ತಿತ್ತು.
ಅದಿಷ್ಟು ಭೂಮಿನೂ ವೇಸ್ಟ್ ಆಗ್ತಾಯಿತ್ತು ನಿಮಗೆ. ಹ್ಞೂ
ಮತ್ತು ಮೇಲ್ಗಡೆ ಅಡಿಕೆ ಮರ ತೊಗೊಂಡು ಹೋಗುತ್ತೆ, ಅದೆಲ್ಲ ಉಳೀಲಿ ಅಂತ ಹೇಳ್ಕೊಂಡು ಇದು ಮಾಡಿದ್ವಿ.
ಹಾಂ
ಈ ಥರ ಮಾಡಿದ್ವಿ.
ಹಾಂ ಹಾಂ
ಈ ಥರ ಮಾಡಿದ್ರಿಂದ ನಮ್ಗೆ ಲಾಭ ಬಿಟ್ಟರೆ ನಷ್ಟ ಏನೂ ಆಗಿಲ್ಲ.
ಹಾಂ ಹಾಂ ಹಾಂ
ಫಸ್ಟಿಗೆ ಒಂದು ಸರ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವುದೇ ಆಗಲಿ ಕಷ್ಟಪಡದೆ ಸಿಗಲ್ಲ ನಮಗೆ, ಹೌದಾ?
ಹೌದು.
ಅದಕ್ಕೆ ಅದಕ್ಕೋಸ್ಕರ ಇದು ಮಾಡಿದ್ವಿ ನಾವು.
ಹಾಂ ಹಾಂ ಹಾಂ
ಅದೇ ಪಕ್ಕದ ಜಮೀನವ್ರು ಮಾಡಿ ಬಿಟ್ಟಿದ್ದಾರೆ, ಅವ್ರದ್ದೆಲ್ಲ ಹಾಳಾಗಿ ಹೋಗಿದೆ, ಇಷ್ಟರೊಳಗೆ ಎಲ್ಲ ಹಾಳಾಗಿದೆ.
ಹಾಂ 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 ಹಾಂ
ನಮ್ಮದು ಉಳ್ಸ್ಕೊಂಡಿದ್ವಿ, ನಮ್ದು ಏನೋ ನಮ್ಮದು ಅಂತಲ್ಲ ತೇರಿ.
ಹ್ಞೂ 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 ಈಗ ಇದಿಷ್ಟು ಭೂಮಿ
ಇಲ್ಲೇ ನೋಡಿ, ಇಲ್ಲಿಗಿತ್ತದು.
ಹಾಂ
ಇದಿಷ್ಟು ಭೂಮಿ ನಮ್ಗೆ ಸೇರ್ಕೊಂಡಿದೆ.
ಹಾಂ ಹಾಂ ಹಾಂ
ಭೂಮಿನೂ ಸೇರ್ತೆ, ಅಡಿನೂ ಪ ನೀರು ಹೋಯ್ತು, ನಮ್ಮ ಸೇಫ್ಟಿನೂ ಆಯಿತು. ಇದ್ರ ಮೇಲೆ ನಡ್ಕೊಂಡು ಹೋಗೋಕ್ಕಾಯ್ತು.
ಹಾಂ
ಇದನ್ನು ಒಂದು ಎರಡು ಮೂರು, ಇನ್ನು ಒಂದೊಂದು ಲೈನಲ್ಲಿ ಐವತ್ತೈದು ಗಿಡ ಅಂದ್ರೆ ನೂರೈವತ್ತು ಇನ್ನೂರು ಗಿಡ ನಡ್ಬೋದು, ಅಡಿಕೆ ಗಿಡ ನಡ್ಬೋದು.
ಹಾಂ ಹಾಂ ಹಾಂ
ಈ ಜಾಗ ಆಯಿತು, ಎಲ್ಲಿ ಬೇಕಾದ್ರೂ ಓಡಾಡ್ಬೋದಲ್ಲ ನಾವು. ಅದಕ್ಕೋಸ್ಕರ ಮಾಡಿದ್ವಿ. ಮತ್ತು ಅದಕ್ಕೂ ಎಫೆಕ್ಟ್ ಆಗಲ್ಲ, ಅದು ನಮ್ಮದೇ ಅಲ್ವಾ.
ಹಾಂ ಹಾಂ ಹಾಂ
ಮತ್ತು ಇಲ್ಲಿ ತೊಳ್ಕೊಂಡು ಹೋದರೆ ಅದು ಸೇರಿ ಹೋಗುತ್ತೆ.
ಹಾಂ
ಅದಕ್ಕೋಸ್ಕರ ಮಾಡ್ಕೊಂಡಿದ್ವಿ. ಈ ವರ್ಷ ಮಾಡಿದ್ದು, ಒಂದು ವರ್ಷ ಆಯ್ತು ಮಾಡಿ.
ಹಾಂ ಹಾಂ
ಈ ಥರ ಮಾಡಿದ್ವಿ. ಈ ಪೈಪ್ ಇಲ್ಲೇ ಇದೆ, ಇಲ್ಲಿ ಇಲ್ಲಿ ಹಿಂಗಿದೆ.
ಹಾಂ ಹಾಂ
ನಾವು ನಡ್ಕೊಂಡು ಹೋಗ್ತೀನಲ್ಲ, ಇದರೊಳಗೆ ಇದೆ ಪೈಪ್.
ಹಾಂ ನೋಡಿ, ಬೇರೆಯವ್ರದ್ದು ಡಿಫ್ರೆನ್ಸು.
ಹಾಂ, ಇದು ನಮ್ಮದ್ರಿಂದ ಆ ಕಡೆ ಎಂತಾಗಿದೆ ನೋಡಿ.
ಹಾಂ
ಹಾಂ, ನಮ್ದು ಇಲ್ಲಿ ತನಕ ನಮ್ಮದು,
ಹಾಂ
ಇಲ್ಲಿ ತನಕ ನಮ್ಮದು. ಆ ಪೈಪ್ ಅಲ್ಲಿ ಪ ಅಲ್ಲಿ ಹಾಕಿದ್ದು ಇಲ್ಲಿ ಬಂದು ಪಾಸಾಗಿದೆ.
ಹಾಂ
ನೀರು ಬೇಕು ಇಲ್ಲಿಂದ ಅಲ್ಲಿವರೆಗೂ ಅವ್ರದ್ದು ಬೇರೆ ಬರುತ್ತೆ ನೋಡಿ, ಏನಾಗಿದೆ ನೋಡಿ. ಹಾಂ, ಇದರಿಂದ ಇದು ಉಪಯೋಗನಾ, ಇದು ಉಪಯೋಗನಾ?
ಹಾಂ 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 ಇದೆಲ್ಲ ಪೂರ್ತಿ ಕೊರಕಲಾಗ್ಬಿಡೋದು ಅದು.
ಎಲ್ಲ ಹೋಗ್ಬಿಡಿ ನೋಡಿ, ಕೊರೆದು ಎಲ್ಲ ಹೋಗಿ ನೋಡಿ, ಇದು ಹೊಂಡ ಬಿದ್ದು, ಆ ಮರ ಅಷ್ಟು ದೊಡ್ಡ ಮರ ಎಲ್ಲ ಬಿದ್ದು ಎಲ್ಲ ಹಾಳಾಗಿದೆ.
ಹಾಂ.
ಹ್ಞೂ, ಆ ಥರ ಬರುತ್ತೆ ಅಂತೇಳಿ ಈ ಥರ ಮಾಡ್ಕೊಂಡಿದ್ವಿ. ನಮ್ಮದು ನಾವು ನಾ ಎರಡು ಮೂರು ವರ್ಷ ಹಾಗೆ ಬಿಟ್ಟು ನಮ್ಮದು ಅಲ್ಲಿ ಅಲ್ಲಿದ್ದೇ ಸರಿ ಬಂದು ಇಲ್ಲಿಂದ ಅಲ್ಲಿವರೆಗೆ ತೊಗೊಂಡೋಗ್ಬಿಡುತ್ತೆ. ಅದಕ್ಕೋಸ್ಕರ ಸೇಫ್ಟಿಗೋಸ್ಕರ ನಾವು ಮಾಡಿದ್ವಿ.
ಅಂದಹಾಗೆ ಈ ರೈತರ ಹೆಸರು ಈಶ್ವರಪ್ಪ ಅಂತ ಹೇಳಿ. ಇವರು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಜಯನಗರ ಗ್ರಾಮದವರು. ಸುಮಾರು ಒಂದು ಐದರಿಂದ ಆರು ಎಕರೆ ಅಡಿಕೆ ತೋಟವನ್ನು ಇವರು ಹೊಂದಿದ್ದಾರೆ. ಅದರ ಜೊತೆಗೆ ರಬ್ಬರನ್ನು ಕೂಡ ಕೃಷಿ ಮಾಡ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಸುರಿದ ಭಾರಿ ಮಳೆಯಿಂದ ಇವರು ಜಮೀನಿಗೆ ನುಗ್ಗಿದಂಥ ನೀರು ಸಾಕಷ್ಟು ಪ್ರಮಾಣದಲ್ಲಿ ಭೂಮಿಯನ್ನು ಕೊರೆದು ಅಲ್ಲಿರ್ತಕ್ಕಂಥ ಅಡಿಕೆ ತೋಟವನ್ನು ನಾಶ ಮಾಡಿತ್ತು. ಸುಮಾರು ನೂರರಿಂದ ನೂರೈವತ್ತು ಅಡಿಕೆ ಗಿಡಗಳು ನೀರಿಗೆ ಕೊಚ್ಚಿ ಹೋಗಿದ್ದು. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒಂದೇ ಅಂದ್ಕೊಂಡ ಈಶ್ವರಪ್ಪನವರು ತಮ್ಮ ಭೂಮಿಯಲ್ಲಿ ಈ ರೀತಿಯಾದ ಪೈಪ್ಗಳನ್ನು ಅಳವಡಿಕೆ ಮಾಡಿ ಅದರ ಮೇಲ್ಭಾಗದಲ್ಲಿರ್ತಕ್ಕಂಥ ಮಣ್ಣನ್ನು ಸಮತಟ್ಟು ಮಾಡಿಕೊಂಡು ಕೃಷಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಆದರೆ ಈಗ ಸದ್ಯಕ್ಕೆ ವಾಸ್ತವ ಪರಿಸ್ಥಿತಿ ನೀವು ನೋಡ್ಬೋದು. ಈ ಈಶ್ವರಪ್ಪನವರ ಪಕ್ಕದ ಜಮೀನು ಯಾವ ರೀತಿ ಕೊಡಕ ಕೊರಕಲಿಗೆ ಉಂಟಾಗಿದೆ, ಆ ಈಶ್ವರಪ್ಪನವರ ಜಮೀನು ಯಾವ ರೀತಿಯಾಗಿ ಸಮತಟ್ಟಾಗಿದೆ ಅನ್ನುವಂಥದ್ದನ್ನು. ಹಾಗಾಗಿ ಬಹುತೇಕ ರೈತರಿಗೆ ಇಂಥದ್ದೊಂದು ಸಮಸ್ಯೆ ಎದುರಾಗೋದು ಸರ್ವೇ ಸಾಮಾನ್ಯ. ಯಾಕಂದರೆ ಪ್ರಕೃತಿಯ ಜೊತೆಗೆ ನಾವು ಹೊಂದ್ಕೊಳ್ಳೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ. ಕೆಲವು ಸಾರಿ ಮಳೆನೇ ಇರಲ್ಲ, ಕೆಲವು ಸಾರಿ ಭಾರಿ ಪ್ರಮಾಣದ ಮಳೆ ಬಂದು ಇಂಥದ್ದೊಂದು ಅನಾಹುತಗಳಿಗೆ ಕಾರಣವಾಗುತ್ತೆ. ಹಾಗಾಗಿ ಇಂಥ ವೈಜ್ಞಾನಿಕವಾಗಿ ಪರಿಹಾರವನ್ನು ಕಂಡುಕೊಂಡು ಕೃಷಿ ಮಾಡಿದರೆ ರೈತನಿಗೆ ಒಂದು ರೀತಿ ಉಪಯೋಗ ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದೆ. ನಮಸ್ಕಾರ ವೀಕ್ಷಕರೇ.